ಜೈ ಓಶೋ. Ashtavakra Gita ಅಧ್ಯಾಯ 8.
ಅಥ ಅಷ್ಟಮೋಧ್ಯಾಯಃ. ಅಷ್ಟಾವಕ್ರ ಉವಾಚ ತದಾ ಬಂಧೋ ಯದಾ ಚಿತ್ತಂ ಕಿಂಚಿದ್ ವಾಂಛತಿ ಶೋಚತಿ ಕಿಂಚಿನ್ಮುಂಚತಿ ಗೃಹ್ಣಾತಿ ಕಿಂಚಿದ್ ಹೃಷ್ಯತಿ ಕುಪ್ಯತಿ.
ಚಿತ್ತ ಯಾವುದನ್ನಾದರೂ ಇಚ್ಛಿಸಿದರೆ, ಶೋಕಿಸಿದರೆ, ತಿರಸ್ಕರಿಸಿದರೆ ಅಥವಾ ಸ್ವೀಕರಿಸಿದರೆ, ಯಾವುದಕ್ಕಾದರೂ ಸಂತೋಷಪಟ್ಟರೆ ಅಥವಾ ಕೋಪಗೊಂಡರೆ ಅದೇ ಬಂಧನ.
ತದಾ ಮುಕ್ತಿರ್ಯದಾ ಚಿತ್ತಂ ನ ವಾಂಛತಿ ನ ಶೋಚತಿ ನ ಮುಂಚತಿ ನ ಗೃಹ್ಣಾತಿ ನ ಹೃಷ್ಯತಿ ನ ಕುಪ್ಯತಿ.
ಚಿತ್ತ ಎಂದು ಯಾವುದನ್ನೂ ಇಚ್ಛಿಸುವುದಿಲ್ಲವೋ, ಯಾವುದಕ್ಕೂ ದುಃಖಿಸುವುದಿಲ್ಲವೋ, ಯಾವುದನ್ನೂ ತಿರಸ್ಕರಿಸುವುದಿಲ್ಲವೋ, ಸ್ವೀಕರಿಸುವುದಿಲ್ಲವೋ, ಸಂತೋಷ ಅಥವಾ ದುಃಖ ಪಡುವುದಿಲ್ಲವೋ ಅದೇ ಮುಕ್ತಿ.
ತದಾ ಬಂಧೋ ಯದಾ ಚಿತ್ತಂ ಸಕ್ತಂ ಕಾಸ್ವಪಿ ದೃಷ್ಟಿಷು ತದಾ ಮೋಕ್ಷೋ ಯದಾ ಚಿತ್ತಮಸಕ್ತಂ ಸರ್ವದೃಷ್ಟಿಷು.
ಯಾವುದಾದರೂ ವಿಷಯದ ಮೇಲೆ ಆಸಕ್ತಿ ಇದ್ದರೆ ಅದೇ ಬಂಧನ. ಎಲ್ಲದರ ಮೇಲೆಯೂ ಅನಾಸಕ್ತಿ ಇದ್ದರೆ ಅದೇ ಮೋಕ್ಷ.
ಯದಾ ನಾಹಂ ತದಾ ಮೋಕ್ಷೋ ಯದಾಹಂ ಬಂಧನಂ ತದಾ ಮತ್ವೇತಿ ಹೇಲಯಾ ಕಿಂಚಿತ್ ಮಾ ಗೃಹಾಣ ವಿಮುಂಚ ಮಾ.
ನಾನು ಇದ್ದ ಕಡೆಯೇ ಬಂಧನ, ನಾನು ಇಲ್ಲದ ಕಡೆ ಮುಕ್ತಿ. ಇದನ್ನು ಅರಿತು ಯಾವುದನ್ನೂ ಸ್ವೀಕರಿಸದೆ ಅಥವಾ ತಿರಸ್ಕರಿಸದೆ ಇರು.
ಜೈ ಓಶೋ, ಜೈ ಜೈ ಓಶೋ.